ಕಳೆದ ಆರು ತಿಂಗಳಿಂದ ನಾನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಆಕಾಂಕ್ಷಿ ಅಂತ ತಿಳಿಸಿದ ಮೇಲೆ ಸತತವಾಗಿ ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಚಿಕ್ಕಮಗಳೂರು ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇನೆ. ಸುಮಾರು ಆರು ಆರೂವರೆ ಸಾವಿರ ಕಾರ್ಯಕರ್ತರನ್ನು ಭೇಟಿ ಮಾಡಿದ್ದೇನೆ. ಆ ಪ್ರಯುಕ್ತ ಇವತ್ತು ಮೂಳೂರು ಗ್ರಾಮಕ್ಕೂ ಕೂಡ ನಾವೆಲ್ಲ ಬಂದು ಕಾರ್ಯಕರ್ತರನ್ನು ಭೇಟಿ ಮಾಡಿ ವಿಚಾರ ವಿನಿಮಯ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಆ, ಮಂಡ್ಯದಲ್ಲಿ ನಡೆಯುತ್ತಿರುವ ಹನುಮಧ್ವಜದ ಬಗ್ಗೆ ಒಂದೆರಡು.
ಇವತ್ತು ಮಂಡ್ಯದಲ್ಲಿ ಹನುಮ ಧ್ವಜವನ್ನು ಇಳಿಸುವುದರ ಮೂಲಕ ಹಿಂದೂಗಳ ಭಾವನೆಗಳಿಗೆ, ಮನಸ್ಸಿಗೆ ನೋವಾಗುವಂಥ ಒಂದು ಸಂಗತಿ ನಡೆದಿದೆ. ನಾನಿದನ್ನು ಉಗ್ರವಾಗಿ ಖಂಡಿಸ್ತೇನೆ. ಹಿಂದೂಗಳ ಯಾವುದೇ ಭಗವದ್ಧ್ವಜ ಇರ್ಬೋದು, ಹನುಮಾನ್ ಧ್ವಜ ಇರ್ಬೋದು, ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಧ್ವಜವನ್ನು ಹಾರಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ಅವಮಾನ ಮಾಡುವಂಥ ಕೆಲಸ ಯಾರಿಂದಲೂ ನಡೀಬಾರ್ದು ಮತ್ತು ಸರ್ಕಾರ ಈ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು ಅಂತ ಆಗ್ರಹಿಸಿ ಆ ಒಂದು ಘಟನೆಯನ್ನು, ಆ ದುರ್ಘಟನೆಯನ್ನು ನಾನು ಕಠೋರ ಶಬ್ದಗಳಿಂದ ಖಂಡಿಸ್ತಾ ಇದ್ದೇನೆ.
Thanks.